ಹಾಯ್ ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬೆಳಗ್ಗೆಲಿಂದನೇ vlog start ಮಾಡ್ತಾ ಇದ್ದೀನಿ ನೋಡಿ. ಸನ್ನಿಗೆ ಬಾದಾಮಿ ಆ್ಯಂಡ್ ದ್ರಾಕ್ಷಿ ಹಾಕ್ಕೊಡ್ತಾ ಇದ್ದೀನಿ. ಅವನು ಈ ಥರ ಬೆಳಗಿನ ಜಾವನ ಕೇಳ್ತಾನೆ. ಒಂದೊಂದು ಸಲ ನೆನೆ ಹಾಕಿ ಕೊಡ್ತೀನಿ, ಒಂದೊಂದು ಸಲ ಹಾಗೆ ಕೊಡ್ತೀನಿ. ಅವನಿಗೆ ಹಾಗೆ ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಅವನು ಮೇಲ್ಗಡೆ ಕೂಡಿಸು, ಗ್ಯಾಸಿನ ಕಟ್ಟಿ ಮೇಲೆ ಕೂಡ್ಸು ಅಂತೇಳಿ ಆಟ ಮಾಡ್ತಾ ಇದ್ದ. ಓಕೆ ಬಿಡು, ನಾನು ಕಾಫಿ ಮಾಡ್ಕೋಬೇಕಲ್ವ ಹೇಗಿದ್ರು ಅಂತೇಳಿ ಕೂಡಿಸ್ಬಿಡೋಣ ಅಂತೇಳಿ ಕೂಡಿಸ್ತಾ ಇದ್ದೀನಿ ನೋಡಿ ಮೇಲೆ.
ನಾನು ಕಾಫಿ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಅವನು ತಿಂತಾ ಇದ್ದಾನೆ. ಕಾಫಿ ಕುಡ್ಕೊಂಡು ನೆಕ್ಸ್ಟ್ ಏನಾದರೂ ಕೆಲಸ ಮಿಕ್ಕಿದ್ರೆ ಮಾಡ್ಬೇಕು ನೋಡಿ. ಒಂದು ಡೇ ಕಾಫಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮ್ಮ ಡೇನ ಯಾವುದ್ರಿಂದ ಸ್ಟಾರ್ಟ್ ಮಾಡ್ತೀರಾ? ಕಾಫಿ ಆರ್ ಟೀ? ಇಲ್ಲ ಒಬ್ಬೊಬ್ಬರು ಡೈರೆಕ್ಟಾಗಿ ನಾಷ್ಟನೇ ತಿಂತಾ ಇರ್ತಾರೆ, ಇಲ್ಲ ಊಟ ಮಾಡಿಬಿಡ್ತಾರೆ. ನನ್ನದೊಂದು ಡೇ ಕಾಫಿಲಿಂದನೇ ಸ್ಟಾರ್ಟ್ ಆಗುತ್ತೆ. ಕಾಫಿ ಕುಡಿದೇ ನಾನೆಲ್ಲ ಕೆಲಸ ಮಾಡೋಕ್ಕೆ ಎನರ್ಜಿ ಬರುತ್ತೆ ಆ್ಯಂಡ್ ಇವನ್ ಮೇಂಟೈನ್ ಮಾಡೋಕ್ಕೂ ಎನರ್ಜಿ ಬರುತ್ತೆ. ಹಾಗಾಗಿ ನಾನು ಕಾಫಿನ ಫಸ್ಟು ಮಾಡ್ಕೊಂಬಿಡ್ತೀನಿ ನೋಡಿ. ಬೀಳಿಸ್ಬೇಡ ಕೆಳಗಡೆ, ಸ್ವಲ್ಪ ಹಿಂದಕ್ಕೆ ಸರಿ, ಲೈಟಾಗಿ ಹಿಂದಕ್ಕೆ ಸರಿ. ಸ್ವಲ್ಪ ನೆಗಡಿ ತುಂಬ ಬಂದ್ಬಿಟ್ಟಿದೆ ಅವನಿಗೆ. ಬಿಸಾಕ್.
ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ ನೋಡಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ. ಬೇಗ ಬೇಗನೆ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ. ಅವನಿಗೂ ಕೂಡ ಸ್ನಾನ ಮಾಡಿಸ್ಬಿಟ್ಟಿದೆ. ಅವನು ಇದೇ ಥರ ನಾ ಎದ್ಬಿಟ್ಟಿದ್ನಂದರೆ, ನಾನು ಮಲ್ಕೊಂಡಾಗ ಪೂಜೆ ಮಾಡಿದರೆ ಏನಾಗಲ್ಲ, ಎದ್ಬಿಟ್ಟಿದ್ನಂದರೆ ನನ್ನಿಂದನೇ ತಿರುಗಾಡ್ತಾ ಇರ್ತಾನೆ. ಅವ್ನ ಪ್ಲ್ಯಾನ್ ಏನಪ್ಪ ಅಂದರೆ, ನಾನು ಪೂಜೆ ಮಾಡೋಕ್ಕಂತ ನೀರು ಇಟ್ಕೊಂಡಿರ್ತೀನಿ ಅಲ್ವಾ, ಅದ್ರ ಜೊತೆಗೆ ಆಟ ಆಡಬೇಕಂತ, ಇಲ್ಲಾಂದರೆ ಡಬ್ಬಾಕ್ಬಿಡ್ಬೇಕಂತ ಪ್ಲ್ಯಾನ್. ಹಂಗಾಗಿ ಕಾಯ್ತಾ ಇರ್ತಾನೆ ಎದ್ರು ಬರೋದು. ಪೂಜೆ ಎಲ್ಲ ಆದಮೇಲೆ ನಾನು ಈ ಯೂನಿಟ್, ನಮ್ಮ TV unit ಮೇಲೆ ಈ ಥರ ಪ್ಲೇಸ್ ಇದೆ ಅಲ್ವಾ, ಅಲ್ಲಿ ನಾನು ಗ್ರೀನ್ ಮ್ಯಾಟ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಒಂಥರ ಚೆನ್ನಾಗಿರುತ್ತಲ್ವ ಲುಕ್ ನೋಡೋಕ್ಕೂ ಕೂಡ. ನಾನು ತುಂಬ ದಿನದಿಂದನೇ ಮ್ಯಾಟ್ ತರಿಸ್ಕೊಂಡು ಇಟ್ಕೊಂಡಿದ್ದೆ. ನೀವು ನೋಡ್ತಿರ್ಬೋದು, ನಾನು ಒಂದು ಟೇಬಲ್ ಕೂಡ ಹಾಕಿಟ್ಟಿದ್ದೆ ಈ ಮ್ಯಾಟ್ನ. ನಾನು ಇದು ಕಟ್ಟಾಗುತ್ತಾ ಇಲ್ವಾ ಅಂದ್ಕೊಂಡು ನಾನು ಅದೇ ಥರನೇ ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂತೇಳಿ ಸುಮ್ಮನೆ ಬಿಟ್ಟಿದ್ದೆ. ಮತ್ತು ಮ್ಯಾಟ್ ಕಟ್ಟಾಗಿಬಿಟ್ರೆ ಶೇಪ್ ಸರಿಗೆ ಬರಲಿಲ್ಲ ಅಂದರೆ ಕಷ್ಟ ಆಗುತ್ತಲ್ವ ಅಂದ್ಬಿಟ್ಟು. ಬಟ್ ಇವತ್ತು ನಾನು ಸುಮ್ಮನೆ ಟ್ರೈ ಮಾಡ್ತಿರ್ಬೇಕಾದ್ರೆ ಈಸಿ ಕಟ್ಟಾಗ್ತಾಯಿತ್ತು. ಓಕೆ ಬಿಡು, ಹಾಕ್ಬಿಡೋಣ, ಇವತ್ತು ಟೈಮ್ ಇದೆ ಅಲ್ವಾ. ಸನ್ನಿ ಕೂಡ ಮಲ್ಕೊಂಡಿದ್ದ. ಸ್ವಲ್ಪ ಮನೆಯೂ ಸ್ವಲ್ಪ ಸ್ವಲ್ಪ ಡೆಕೋರೇಟ್ ಮಾಡೋದಿತ್ತು.
ನಾವು ಇರೋ ಮನೆ ಬಾಡಿಗೆ ಆದರೂ ಪರವಾಗಿಲ್ಲ, ಸ್ವಂತ ಆದರೂ ಪರವಾಗಿಲ್ಲ, ನಾವು ನಮ್ಗೆ ಬೇಕಾದಂಗೆ ಇಟ್ಕೊಂಡ್ರೆ ನಮಗೆ ನಮ್ಮ ಮನೇಲಿ ಇರೋಕ್ಕೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಅದು ಒಂಥರ ನಮ್ಮ ಮನೆ ಅಂದರೆ ನಾವು ವಾಸ ಮಾಡೋ ಜಾಗ ಆಗಿರುತ್ತೆ. ಹಂಗಾಗಿ ಅದನ್ನು ನಾವು ಎಷ್ಟು ನೀಟಾಗಿ ಇಟ್ಕೊತೀವಿ, ಎಷ್ಟು ನಮಗಿಷ್ಟ ಬರೋ ಥರ ಇಟ್ಕೊತೀವಿ, ಅದ್ರ ಮೇಲೆ ನಮ್ಮ ಮೂಡ್ ಸ್ವಿಂಗು ಡಿಪೆಂಡ್ ಅಪ್ ಆಗಿರುತ್ತಂತ ನನ್ನೊಂದು ಅಭಿಪ್ರಾಯ ನೋಡಿ. ನಾನು ಹಂಗಾಗಿ ನಾನು ಯಾವುದೇ ಥರ ಇದೇ ಥರನೇ ಮನೆ ಡೆಕೋರೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ, ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಮಾಡ್ಕೊಂಡು ಬಿಡೋಣ, ಇದೊಂದು ಬೇಗ ಬೇಗನೆ ನೀಟಾಗಿ ಕಟ್ಟಾಗ್ತಾ ಇತ್ತಲ್ವ, ಹಂಗಾಗಿ ಮಾಡ್ಕೊಳ್ಳೋಣ ಅಂತ ನಾನೇನು ಅದು ಶೇಪ್ ಇದೆ ಅಲ್ವಾ, ಆ ಶೇಪ್ಗೆ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ಥರ ಆಗುತ್ತೆ ಫೈನಲ್ ಲುಕ್ ಅಂತೇಳಿ. ಅದಾದಮೇಲೆ ನಾನು ಅಲ್ಲಿ ಒಂದು ಇಡೋಕ್ಕೊಂದು ಬುದ್ಧನ ವಿಗ್ರಹನ ತರಿಸ್ಬೇಕು ಅಂದ್ಕೊಂಡಿದ್ದೀನಿ, ಒಂಥರ ಬಿಗ್ ಸೈಜಿಂದು. ಬಟ್ ಆನ್ಲೈನಲ್ಲೆಲ್ಲ ತುಂಬ ಕಾಸ್ಟ್ಲಿ ಆಗಿದ್ದಾವೆ ಅದು. ನಂಗೆ ಅಷ್ಟೊಂದು ದೊಡ್ಡದೂ ಬೇಡ, ತುಂಬ ಚಿಕ್ಕದೂ ಬೇಡ, ಇದ್ರ ಸೈಜಿಗೆ ಆದರೆ ಸಾಕು ಅಂದ್ಬಿಟ್ಟು ನೋಡೋಣ ಹೊರಗಡೆ ಎಲ್ಲಾದರೂ ಹೋದಾಗ ತೊಗೊಂಡು ಬರೋಣ ಅಂತೇಳಿ ಸದ್ಯಕ್ಕೆ ಇಷ್ಟೇ ಕಟ್ಟಿಂಗ್ ಮಾಡಿ ಹಾಕೋಣ ಅಂತ ಮಾಡ್ತಿದ್ದೀನಿ ನೋಡಿ. ಇನ್ನು ಆ ಕಡೆ ಈ ಕಡೆ ಏನಪ್ಪ ಅಂದರೆ ಸ್ವಲ್ಪ ಗ್ಯಾಪ್ ಉಳ್ಕೊಂಬಿಟ್ಟಿತ್ತಲ್ವ, ಅದಕ್ಕೆ ನಾನು ಈ ಥರ ಇನ್ನೊಂದು ಅರ್ಧ ಮಿಕ್ಕಿದ್ವಲ್ಲ ಅದನ್ನು ಕೂಡ ಸೈಜ್ನ ಮ್ಯಾನೇಜ್ ಮಾಡ್ಕೊತಾ ಇದ್ದೀನಿ. ಅಲ್ಲಿಗಾದರೆ ಸಾಕಂತ ಈ ಥರ ನೋಡಿ ಫುಲ್ ಕಂಪ್ಲೀಟಾಗಿ ಕಾಣಿಸ್ತಾ ಇತ್ತು ಅದನ್ನು, ಅದು ಕಾಣಿಸ್ತಾ ಇತ್ತು. ಈ ಥರ ಎಲ್ಲನೂ ಫುಲ್ ಮ್ಯಾಟ್ ಅಂತ ತುಂಬ ದೊಡ್ಡದು ತೊಗೋಬೇಕಾಗಿತ್ತು, ನಾನು ದೊಡ್ಡದು ತೊಗೊಂಡಿರಲಿಲ್ಲ. ಹಂಗಾಗಿ ಅದನ್ನೇ ಆಫ್ ಆಫ್ ಕಟ್ ಮಾಡಿಕೊಂಡು ಅಲ್ಲೇ ನೀಟಾಗಿ ಅದು ಇದು ಮಾಡ್ಕೊತಿದ್ದೀನಿ. ಆಮೇಲೆ ಯಾವುದೋ ಒಂದು ಫೆವಿಕ್ವಿಕ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಇದು ಮಾಡ್ಕೊಂಡು ಬಿಡೋಣ ಅಂತೇಳಿ ಮೊದಲಿಗೆ ಸೈಜ್ ನೋಡ್ಕೊತಾ ಇದ್ದೀನಿ ನೋಡಿ. ನಾನು ನೋಡ್ತಿರ್ಬೋದು ಕರೆಕ್ಟ್ ಕಟ್ಟಾಯ್ತು, ಇವಾಗ ಕರೆಕ್ಟಾಗಿ ಸೆಟ್ ಆಯ್ತು ನೋಡಿ, ತುಂಬ ಖುಷಿ ಆಯಿತು. ಸ್ವಲ್ಪ ಕಸ ಬಿದ್ದಿತ್ತಲ್ವ, ಬಳ್ಕೊತಾ ಇದ್ದೆ. ಅದೇನು ಗ್ರೀನ್ ಕಲರ್ ಮ್ಯಾಟ್ ಇದೆ ಅಲ್ವಾ, ಅದು ತುಂಬ ದಪ್ಪ ಇರುತ್ತೆ, ಕಟ್ಟಾಗಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ. ಫೈನಲಾಗಿ ಅದು ಕಟ್ಟಾಯ್ತಲ್ಲ, ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡೋಣ ಫ್ಯೂಚರಲ್ಲಿ ತಂದಿಡೋಣ ಬುದ್ಧನ.
ಇಲ್ಲಿ ಈ ಥರ ಗ್ರೀನ್ ಮ್ಯಾಟ್ ಹಾಕ್ಬೇಕಂತೇಳಿ ತುಂಬಾ ಇಷ್ಟ ಇತ್ತು. ಬಟ್ ತೊಗೊಂಡು ಬಂದೆ, ತುಂಬ ದಿನ ಆಗಿತ್ತು. ಬಟ್ ನಾನು ಆಗುತ್ತಾ ಇಲ್ಲೋ, ಕಟ್ಟಾಗುತ್ತಾ ಇಲ್ಲ ಅಂದ್ಕೊಂಡು ಹಾಗೆ ಸುಮ್ಮನೆ ಇದ್ದೆ ನೋಡಿ. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಒಂಥರ ತುಂಬ ಬ್ಯೂಟಿಫುಲ್ಲಾಗಿ ಲುಕ್ ಕಾಣಿಸ್ತಾ ಇದೆ. ಈ ಥರ ಗ್ರೀನ್ ಮ್ಯಾಟ್ ಹಾಕೋದ್ರಿಂದ ಒಂಥರ ಬೇರೆಯೇ ಲುಕ್ ಕಾಣಿಸ್ತಾ ಇದೆ ಇಲ್ಲಿ. ನಾನು ಅಂದ್ಕೊಂಡಿರಲಿಲ್ಲ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತೇಳಿ. ಅಲ್ಲಿ ನಮ್ಮಿಬ್ಬರು ಫೋಟೋ ಇಟ್ಕೊಂಡಿದ್ದೀವಲ್ಲ, ಲಾಕ್ ಇದು ಕ್ಲಾಕ್ ತೆಗೆದ್ಬಿಟ್ಟು ಅಲ್ಲಿ ಒಂದು ದೊಡ್ಡದು ಬುದ್ಧನ ವಿಗ್ರಹ ಇಡಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಏನೋ ನಾನು ಪರ್ಚೇಸ್ ಮಾಡಿಲ್ಲ, ಮಾಡೋಣ ಅಂದ್ಕೊಂಡು. ಇನ್ನು ಮೊನ್ನೆ ಇದು ಕೂಡ ನಾನು ತರಿಸಿ ಹ್ಯಾಂಗ್ ಮಾಡಿದ್ದೀನಿ ನೋಡಿ. ಒಂಥರ ಇಲ್ಲಿ ಸ್ಪೇಸ್ ಇತ್ತಾ, ಹ್ಯಾಂಗಿಂಗ್ ಇತ್ತಲ್ವಾ, ಹಾಗಾಗಿ ತರಿಸ್ಬಿಡೋಣ ಹಾಕೋಣ, ಒಂಥರ ಲುಕ್ ಕಾಣಿಸುತ್ತೆ ಅಂತೇಳಿ ತರಿಸಿದ್ದೀನಿ. ಬಟ್ ಎಷ್ಟು ದಿನ ಬರುತ್ತಾ ನಮ್ಮ ಮನೆಗೆ ಗೊತ್ತಿಲ್ಲ, ಯಾಕಂದರೆ ಸನಿ ಇದಾನಲ್ವಾ, ಅವನು ಪಾಂಡ ಕಾರ್ ತೊಗೊಂಡು ಹೋಗ್ತಾ ಇರ್ತಾನೆ ಬರ್ತಾ ಇರ್ತಾನೆ. ಬಟ್ ತುಂಬಾ
ಗಟ್ಟಿಯಾಗಿದ್ದಾವಂತಲೇ ಹೇಳ್ಬೋದು. ಅಷ್ಟು ಈಸಿಯಾಗಿ ಏನೂ ಹೋಗಲ್ಲ. ಬಟ್ ನೋಡೋಣ, ಅವನು ಕಿತಾಪತಿಗೆ ಏನಾಗುತ್ತೋ ಗೊತ್ತಿಲ್ಲ ನನಗಂತೂ, ನೋಡೋಣ. ನೋಡಿ, ನಾನು ಈ ಏರಿಯಾದ್ರಿಂದನೇ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ನಾನು ಈ ಏರಿಯಾನ ಸ್ವಲ್ಪ ಡೆಕೋರೇಟ್ ಆಗಿ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಇಲ್ಲಿ ನಾನು ಒಂದು ನನ್ನ ಓನ್ ಡ್ರೆಸ್ಸಿಂಗ್ ಟೇಬಲ್ನ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಕೂಡ ಈ ಥರ ಮೆಸ್ಸಿ ಮೆಸ್ಸಿ ಆಗಿದೆ. ಇಲ್ಲಿ ಕೆಳಗಡೆ ನೀಟಾಗಿದೆ. ಒಂದು ಸ್ವಲ್ಪ ವಾಲ್ ಕೂಡ ಇಲ್ಲಿ ಖಾಲಿ ಖಾಲಿ ಇರೋದ್ರಿಂದ ನಾನೇನಾದರೂ ಇಲ್ಲಿ ಒಂಥರ ಏನಾದರೂ ಹ್ಯಾಂಗಿಂಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಇಲ್ಲಿ ಈ ಥರ ಉಕ್ನ ಪಿನ್ ಮಾಡಿದ್ದೀನಿ. ಇದಕ್ಕೆ ಈ ಥರ ಹ್ಯಾಂಗಿಂಗ್ನ ಹ್ಯಾಂಗ್ ಮಾಡ್ಕೊತಾ ಇದ್ದೀನಿ ನೋಡಿ. ಇವು ನಾನು ಮೀಶೋದಲ್ಲಿ ತರಿಸಿದ್ದೀನಿ. ತುಂಬಾ ಕಡಿಮೆ ಪ್ರೈಸಲ್ಲಿ 4 ಪೀಸ್ ಏನು ಕೊಡ್ತಾರೆ ಅವರು. ನಾನು ಅದರಲ್ಲಿ ಈ ಥರ ಹ್ಯಾಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಒಂಥರ ಲುಕ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನನ್ಗೆ ಅನ್ಕೊತೀನಿ ನಾನು. ನೋಡ್ತಿರ್ಬೋದು ನೀವು, ಈ ಥರ ಒಂದು ಸ್ವಲ್ಪ ಲುಕ್ಕಿಂಗ್ ಅನಿಸುತ್ತೆ. ಇನ್ನು ಮೇಲ್ಗಡೆದು ನೋಡೋಣ, ಏನಾದರೂ ಹಾಕೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಅದನ್ನೆಲ್ಲ ನೀಟಾಗಿ ತೆಗೆದುಬಿಡ್ತೀನಿ ನಾನು. ನಾನು ಈ ವಿವಲ್ಲಿ ಜಾಸ್ತಿ ವಿಡಿಯೋ ಮಾಡೋದ್ರಿಂದ ನಾನು ಸ್ವಲ್ಪ ಇದನ್ನು ಕ್ಲೀನಾಗಿ ಮೇಂಟೈನ್ ಮಾಡ್ಕೋಬೇಕಂತೇಳಿ ಟ್ರೈ ಮಾಡ್ತಾ ಇದ್ದೀನಿ. ಈ ಥರ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ನೋಡೋಣ, ನನಗೆ ಅವೆಲ್ಲ ಎರಡು ಮೇಲ್ಗಡೆ ಇಡೋಕ್ಕೆ ಭಯ ಆಗ್ತಿದೆ. ಯಾಕಂದರೆ ಸನ್ನಿ ಅವಾಗವಾಗ ಈ ಡ್ರೆಸ್ಸಿಂಗ್ ಟೇಬಲಲ್ಲಿ ಬರ್ತಿರ್ತಾನೆ. ಯಾಕಂದರೆ ಅವ್ನ ಪ್ಲೇ ಗ್ರೌಂಡ್ ಇದೇ ಆಗಿರೋದ್ರಿಂದ ಅದನ್ನು ತೆಗೆದ್ಬಿಡ್ಲಾ ಬೇಡವಾ ಅಂತ. ನೀವು ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಅನ್ನಿಸ್ತಿದೆ ಅಂದ್ಕೊಂಡಿದ್ದು. ಹಾಂ, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಡೆಕ್ರೇಟ್. ನಾನು ಯಾವುದಾದ್ರೂ ಒಂದು ಸೆಲ್ಫಿ ವಿಡಿಯೋ ಮಾಡಬೇಕಾದ್ರೆ ಇಲ್ಲೇ ನಿಂತ್ಕೊಂಡು ಮಾಡ್ತಿರೋದು. ಮುಂಚೆ ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿರ್ತಿತ್ತಲ್ವ, ಅದಕ್ಕೆ ಏನಾದರೂ ಒಂದು ಚೇಂಜಸ್ ಮಾಡೋಣ ಅಂತ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಲ್ಲಿ ಏನಾದರೂ ಹಾಕೋಣ ಅಂದ್ಕೊಂಡೆ, ಬಟ್ ಫುಲ್ ಜಾತ್ರೆ ಜಾತ್ರೆ ಫೀಲ್ ಆಗುತ್ತೇನೋ ಅಂದ್ಕೊಂಡು ಸದ್ಯಕ್ಕೆ ಹಾಗೆ ಬಿಟ್ಟಿದ್ದೀನಿ. ನೋಡೋಣ, ಇಷ್ಟು ಮಾತ್ರ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ನಾನು ಏನಾದರೂ ನಿಂತ್ಕೊಂಡು ಮಾತಾಡ್ಬೋದು ಅಂದರೆ ಅದು ಫುಲ್ಲು ಒಂಥರ ನೀಟಾಗಿ ಬರುತ್ತಲ್ವ, ಹಾಗಾಗಿ ಮಾಡಿದ್ದೀನಿ. ನೋಡೋಣ, ನೆಕ್ಸ್ಟ್ ಇಲ್ಲಿ ಏನಾದರೂ ಸೂಟ್ ಆದರೆ ತಂದು ಹಾಕ್ತೀನಿ, ಇಲ್ಲಾಂದರೆ ಬೇಡ ಅನ್ಕೊತೀನಿ, ಇಷ್ಟೇ ಇರಲಿ ಅನ್ಕೊತೀನಿ. ನೋಡೋಣ, ನೀವು ಹೇಳಿ ಇಲ್ಲಿ ಏನಾದರೂ ಹಾಕ್ಲಾ ಬೇಡವಾ ಅಂತೇಳಿ. ಇದರಲ್ಲಿ ನಾನು ಜಾಸ್ತಿ ಏನು ತೊಗೊಂಡು ಬಂದಿಲ್ಲ, ಎಲ್ಲನೂ ಮನೇಲಿರೋದೆ. ಇದನ್ನು ಮಾತ್ರ ಎರಡು ಮಾತ್ರ ನಾನು ಮೀಶೋದಲ್ಲಿ ಯಾವಾಗಲೂ ತರಿಸಿದ್ದೆ, ಅದನ್ನು ಹಾಗೆ ಇಟ್ಟಿದ್ದೆ. ಇವತ್ತು ನನಗೊಂದು ಐಡಿಯಾ ಬಂತು, ಮಾಡೋಣ ನೋಡೋಣ. ಇದನ್ನು ನಾನು ಬ್ಯಾಕ್ಗ್ರೌಂಡ್ ಜಾಸ್ತಿ ಮಾತಾಡ್ತಿರ್ತೀನಲ್ವ, ತುಂಬ ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಂಡಿದ್ದೆ. ಆ ಥರ ಇಟ್ಕೊಳ್ಳೋಕ್ಕೂ ಹೋಗ್ಬಾರ್ದು, ಚೆನ್ನಾಗಿ ಬ್ಯಾಕ್ಗ್ರೌಂಡಿಂದ ಮಾತಾಡಿದರೆ ನಿಮಗೂ ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂದ್ಬಿಟ್ಟು ನೋಡೋಣ ಈ ಥರ ಮಾಡೋಣ ಡೆಕೋರೇಟ್ ಅಂತೇಳಿ ಮಾಡಿದ್ದೀನಿ. ನೋಡ್ತಿರ್ಬೋದು ನೀವು, ಮೇಲ್ಗಡೆನೂ ಅದೇನೋ ಲೈಟಾಗಿ ಅನಿಸ್ತು, ಹಾಗಾಗಿ ಪರವಾಗಿಲ್ಲ ಇರಲಿ. ನಾನು ಕುಂಟ್ಲ ತೆಗ್ದುಬಿಡೋಣ ಮೇಲ್ಗಡೆ ಎರಡು ಅಂದ್ಕೊಂಡಲ್ವಾ, ಪರವಾಗಿಲ್ಲ ಅವೇನು ಅಷ್ಟೊಂದು ಹಾರ್ಡ್ ಆಗಿಲ್ಲ ಅಂದ್ಬಿಟ್ಟು ಇನ್ನು ಸ್ವಲ್ಪ ಹಿಂದ್ಗಡೆನೂ ಇಟ್ಟೀನಿ, ಬೀಳೋ ಚಾನ್ಸಸ್ ಇಲ್ಲ ಅಂದ್ಬಿಟ್ಟು ಇರಲಿ ಬಿಡು ಓಕೆ ಅಂತೇಳಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಈ ಥರ ಒಂಥರ ಚೆನ್ನಾಗಿದೆ. ಇನ್ನು ಸ್ವಲ್ಪ ಇಲ್ಲಿ ಲೈಟಿಂಗ್ ಬಂದ್ರೂ ತುಂಬ ಚೆನ್ನಾಗಿರುತ್ತೆ, ನೋಡೋಣ ಫ್ಯೂಚರಲ್ಲಿ, ಆದರೆ ಮಾಡೋಣ, ಇಲ್ಲಾಂದರೆ ಇಲ್ಲ. ನಿಮ್ಗೆ ಯಾವ ಥರ ಅನಿಸಿತು ಹೇಳಿ. ನನಗಂತೂ ತುಂಬಾ ಖುಷಿ ಆಗ್ತಿದೆ ಒಂಥರ ಇಷ್ಟೇ ಡೆಕೋರ್ ಮಾಡಿದ್ದದಕ್ಕೆ. ನೀವು ನೋಡ್ತಿರ್ಬೋದು, ಇಲ್ಲಿ ನೋಡ್ತಿರ್ಬೋದು. ನಾನು ಯಾಕೆ ಇಷ್ಟು ಭಯಪಟ್ಟನಂದರೆ, ಇಲ್ಲೇ ಲೈಟಾಗಿ ಸನ್ನಿ ಪ್ಲೇ ಗ್ರೌಂಡ್ ಮಾಡ್ಕೊಂಡಿದ್ದೀವಿ ನಾವು. ಒಂದು 24 ಅವರ್ಸ್ ಇಲ್ಲೇ ಆಡೋದ್ರಿಂದ, ಹಾಗಾಗಿ ಸ್ವಲ್ಪ ಅವನಿಗೆ ನೋಡ್ಕೊಂಡು ಮಾಡಬೇಕಲ್ವ. ಅವನು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಾನು ಯಾಕೆ ಈ ಥರ ಸ್ವಲ್ಪ ಯೋಚನೆ ಮಾಡಿದ್ನೆ ಅಂದರೆ, ನೋಡಿ ಇಲ್ಲೇ ಸನ್ನಿದು ಪ್ಲೇ ಗ್ರೌಂಡ್ ಇರೋದು. ಅವನು ತುಂಬಾ ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾನೆ ಅವನು. ಇವಾಗ ಮಕ್ಕಳಂದರೆ ಗೊತ್ತಲ್ವಾ, ಪಟ್ನ ಇಲ್ಲೇ ಆಟ ಆಡೋದು ಬಿಟ್ಟು ಇಲ್ಲಿಗೆ ಬಂದು ಏನಾದರೂ ಸ್ವಲ್ಪ ಅಲ್ಗಾಡ್ಸಿದ್ರು ಮೇಲ್ಗಡೆಯದ್ದು ಎಲ್ಲ ಬಿದ್ದುಬಿಡುತ್ತವೇನಂತ ಭಯ ಆಯಿತು. ಬಟ್ ಪರವಾಗಿಲ್ಲ, ಮೇಲ್ಗಡೆ ಇರೋ ಸ್ವಲ್ಪ ಹಿಂದಕ್ಕೆ ಇಟ್ಟಿದ್ದೀನಿ ನಾನು, ಏನಾಗಲ್ಲ ಅಂದ್ಕೊತೀನಿ. ನಮ್ಮ ಸನ್ನಿಯ ಒಂದು ಪ್ಲೇ ಗ್ರೌಂಡ್ ನೋಡಿ, ಅವನು ನೋಡ್ತಿರ್ಬೋದು. ಅದು ನನ್ನ ಬಟ್ಟೆ ಸ್ಟ್ಯಾಂಡು, ಇಲ್ಲೇ ಇಟ್ಟಿದ್ದೀನಿ, ಜಾಗ ಇಲ್ಲ ಅಂದ್ಬಿಟ್ಟು. ಅವನ ಕಾರು, ಅವನ ಸೈಕಲು, ಎರಡು ಪಾಂಡ ಕಾರ್ ಇದೆ, ಒಂದು ಹಾಲಲ್ಲಿ ಇಟ್ಕೊಂಡಿದ್ದಾನೆ. ಒಂದು ಚೇರು, ಕೂಲರ್ ಕೂಡ ಇಲ್ಲೇ ಇಟ್ಕೊಂಡಿದ್ದೀವಿ. ಆ ಬೆಡ್ರೂಮಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಸಮ್ಮರಲ್ಲಿ ಯೂಸ್ ಮಾಡ್ತೀವಿ. ನಾನು ಇಲ್ಲಿ ನನ್ನ ಸೆಲ್ಫಿ ಎಲ್ಲ ರಿಂಗ್ ಲೈಟ್ನ ಇಟ್ಕೊಂಡು ಇಲ್ಲಿಂದನೇ ಅಲ್ಲಿಗೆ, ಇಲ್ಲಿ ಬೆಳಕು ಗಾಳಿ ಕಿಟಕಿ ಇರೋದ್ರಿಂದ ಬೆಳಕು ಗಾಳಿ ಚೆನ್ನಾಗಿ ಬರೋದ್ರಿಂದ ವಿಡಿಯೋ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ನಾನು ಇಲ್ಲೇ ವಿಡಿಯೋ ಮಾಡ್ಕೊತೀನಿ ನೋಡಿ. ನೋಡ್ತಿರ್ಬೋದು, ಇಲ್ಲೊಂದು ದೊಡ್ಡ ಕಿಟಕಿ ಇರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೆ ಈಸಿ ಆಗುತ್ತೆ, ಬೆಳಕೆಲ್ಲ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇಲ್ಲೇ ವಿಡಿಯೋ ಮಾಡ್ಕೊತೀನಿ. ಇಲ್ಲಿಂದ ಅಪೋಸಿಟ್ ಬೆಳಕು ಬರುತ್ತಲ್ವ, ಸ್ವಲ್ಪ ಕ್ಯಾಮ್ರಾ ಕ್ಲಿಯರಾಗಿ ಬರುತ್ತೆ ಅಂದ್ಬಿಟ್ಟು ಇಲ್ಲೇ ನಾನು ವಿಡಿಯೋ ಮಾಡ್ಕೊತೀನಿ ನೋಡಿ.
ನೋಡ್ತಿರ್ಬೋದು ನೀವು, ಟೋಟಲಾಗಿ ಅವನ ರೂಮ್ ಅವನಿಗೆ ಅಂತಾನೆ ಇದು ಒಂದು ರೂಮ್ ಇಟ್ಕೊಂಡಿದ್ದೀವಿ. ಇಲ್ಲಾಂದ್ರೆ ಅವನು ಹಾಲಲ್ಲಿ ತೊಗೊಂಡು, ಇವಾಗೂ ಕೇಳಲ್ಲ ಅವನು, ಇವಾಗೂ ಕೂಡ ಹಾಲಲ್ಲಿ ಎಲ್ಲ ಸಾಮಾನ ತೊಗೊಂಡು ಬರ್ತಾನೆ. ರೂಢಿ ಮಾಡಿಸ್ತಾ ಇದ್ದೀವಿ ಅವನಿಗೆ ನಾವು, ಅಂದರೂ ಕೇಳಲ್ಲ. ಇಲ್ಲಿರೋ ಸಾಮಾನೆಲ್ಲ ಹಾಲಲ್ಲಿ ತೊಗೊಂಡು ಬಂದು ಇಟ್ಕೊಂಡಿರ್ತಾನೆ. ನೋಡಬೇಕು, ಇನ್ನು ಮುಂದ್ಲಿಂದ ನಾವು ಅವನಿಗೆ ರೂಢಿ ಮಾಡಬೇಕು. ಯಾಕಂದರೆ ನೀಟ್ನೆಸ್ ಅನ್ನೋದು ಮಕ್ಳಿಗೂ ಹೇಳ್ಕೊಡ್ಬೇಕಲ್ವ. ಈಗ ಆಲ್ರೆಡಿ ಅವನು 3 ಇಯರ್ಸ್ ರನ್ನಿಂಗಲ್ಲಿದ್ದಾನೆ. ಒಂದೊಂದಾಗಿ ಅವನಿಗೆ ಹೇಳ್ಕೊಟ್ರೆ ಅವನು ಕೂಡ ಕಲ್ಕೊತಾನೆ. ಹಾಗಾಗಿ ಇವಾಗೂ ನೀವು ನೋಡ್ತಿರ್ಬೋದು ಹಾಲಲ್ಲಿ ಬಾಲು ಆ್ಯಂಡ್ ಅವನ ಎನಿಮಲ್ಸ್ ಟಾಯ್ಸ್ನ ಕಿತ್ತಾಕೊಂಡು ಕುಂತ್ಕೊಂಡಿದ್ದಾನೆ. ಅವನು ಹೇಳ್ತಿರ್ತಾನೆ, ಅವನಿಗೆ ಇದೇ ಥರ ಸೋಫಾ ಮೇಲೆ ಇರಬೇಕು ಅವನಿಗೆ, ಇಲ್ಲಾಂದರೆ ಅವನಿಗೆ ಇಷ್ಟನೇ ಆಗಲ್ಲ. ನಾನೇನಾದರೂ ತೆಗ್ದಿಡ್ತೀನಂದರೆ ಅವ್ನು ತೆಗೆಗೊಡ್ಸಲ್ಲ. ನೋಡಿ, ಚೆನ್ನಾಗಿ ಕಾಣಿಸುತ್ತೆ ಅನ್ಕೊತೀನಿ. ಹಾಂ, ಈ ಮನೇದು ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಸುತ್ತಮುತ್ತ ಕಿಟಕಿ ಇರೋದ್ರಿಂದ ಬೆಳಕಿಗೆ ಏನು ಕಾಣೋದೇ ಇಲ್ಲ. ಇಲ್ಲಿ ಒಂದು ಬುದ್ಧನ ಸ್ಟ್ಯಾಚು ತಂದು ಇಡ್ಬೇಕು ಅಂದ್ಕೊಂಡಿದ್ದೀನಿ. ತುಂಬಾ ಕಾಸ್ಟ್ಲಿ ಇದೆ ಅದು, ನೋಡೋಣ. ದೇವ್ರ ಮನೆಗೂ ಈ ಥರ ಎರಡು ಹ್ಯಾಂಗಿಂಗ್ ಹಾಕಿ ಒಂದು ಕರ್ಟನ್ ಹಾಕಿದ್ದೀನಿ. ಕರ್ಟನ್ ಇನ್ನೊಂದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದು ಹ್ಯಾಂಗಿಂಗ್ ಹೇಳಿದ್ನಲ್ವ, ಅಲ್ಲಿ ನಾನು ಹ್ಯಾಂಗ್ ಮಾಡಿದ್ದೀನಿ ನೋಡಿ. ಇನ್ನು ಇಲ್ಲಿ ಕೀ ಚೈನ್ಸ್ ಹಾಕೊಳ್ಲಿಕ್ಕಂತ ಅಲ್ಲಿ ಒಂದು ಹ್ಯಾಂಗ್ ಮಾಡ್ಕೊಂಡಿದ್ದೀವಿ. ಈ ಥರ ಟೋಟಲಾಗಿ ಈ ಥರ ನಮ್ಮ ಹಾಲಿದೆ. ನಾವು ಕೃಷ್ಣ ಜನ್ಮಾಷ್ಟಮಿ ದಿನ ತೆಗೆಸ್ಕೊಂಡಿರೋ ಫೋಟೋ, ಅದನ್ನು ತುಂಬಾ ಇಷ್ಟಪಟ್ಟು ನಾನು ಫೋಟೋ ಫ್ರೇಮ್ ಹಾಕಿ ಇಟ್ಕೊಂಡಿದ್ದೀನಿ. ಅದು ನಮ್ಮ ಮನೇಲಿ ನನ್ನ ಫೇವ್ರೇಟ್ ಒನ್ನು. ಇನ್ನು ಈ ಕಡೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ತೆಕ್ಕೊಂಡಿರೋ ಫೋಟೋ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಇವೆಲ್ಲ ನಮ್ಮ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಸ್ಗಳು. ನನಗೆ ಈ ಥರ ಫ್ರೇಮ್ ಹಾಕಿ ಇಟ್ಕೊಳ್ಳೋಕಂದ್ರೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ನಮ್ಮ ಸನ್ನಿ ಬರ್ಡೇಗೆ ಗಿಫ್ಟ್ ಮಾಡಿರೋ ಫೋಟೋಸ್ ಇದು. ಹಾಗೆ ಈ ನನ್ನ ಒಂದು ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ವಿಡಿಯೋನ ನೋಡಿ. And thank you for watching. Love you all. Bye bye. ನಾನು ಇನ್ನೂ ಇದೇ ಥರನೇ ನಿಮಗೆ ಡೆಕೋರ್ ಮಾಡಿ ತೋರಿಸ್ಬೇಕಂದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಮಾಡಿ ಅಂತೇಳಿ. ನಾನು ಬೆಡ್ರೂಮ್ ಡೆಕೋರ್ ಕೂಡ ಇಷ್ಟರಲ್ಲೇ ಮಾಡಿ ತೋರಿಸ್ತೀನಿ. ನಾವು ಮನೇನ ನೀಟಾಗಿ ಡೆಕೋರ್ ಮಾಡ್ಕೊಂಡು ಇಟ್ಕೋಬೇಕಂದ್ರೆ ಆನ್ಲೈನ್ ಶಾಪ್ ಮಾಡಿ ಎಲ್ಲನೂ ತರಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ತರಿಸ್ಕೊಳ್ಳೋದೇನು ನಾವು ನೀಟಾಗಿ ಇಟ್ಕೋಬೋದು. ಆ್ಯಂಡ್ ನೀಟಾಗಿ ಎಲ್ಲ ನಮ್ಮ ಇದ್ದಿದ್ರಲ್ಲೇ ನಮ್ಮ ಸಾಮಾನು ಮನೇಲಿ ಎಷ್ಟಿರ್ತಾವಲ್ವ ಅಷ್ಟರಲ್ಲೇ ನಾವು ನೀಟಾಗಿ ಇಟ್ಕೊಳ್ಳೋಕ್ಕೂ ಟ್ರೈ ಮಾಡ್ಬೋದು. ನಾನು ಕೂಡ ಕೆಲವೊಮ್ಮೆ ತರಿಸ್ಕೊತೀನಿ, ಕೆಲವೊಮ್ಮೆ ಇದ್ದಿದ್ರಲ್ಲೇ ನಾನು ಮ್ಯಾನೇಜ್ ಮಾಡ್ಕೊತೀನಿ. ನೋಡ್ತಿರ್ಬಲ್ವ ಅಲ್ವಾ, ನಾನೀಗ ಬ್ಯಾಕ್ಗ್ರೌಂಡ್ ಡೆಕೋರ್ ಮಾಡಿದ್ನಲ್ವ, ನನ್ನ ಹತ್ರ ಏನಿತ್ತು ಅದನ್ನೇ ಇಟ್ಕೊಂಡು ಮಾಡಿದ್ದೀನಿ. ಒಂದೊಂದು ಸಲ ನನ್ನ ಹತ್ರ ದುಡ್ಡಿದ್ರೆ ತರಿಸ್ಕೊಂಡು ಕೂಡ ಮಾಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thank you for watching. Love you all.